ಇದ್ರ ಜೊತೆಗೆ
ಸರ್, ಮೆರವಣಿಗೆ ಟೈಮಲ್ಲಿ ಡಿ ಜೆಗೆ ಏನಾದ್ರು ಅವಕಾಶ ಇದೆಯಾ ಸರ್?
ಸೊ ಈ ಡಿ ಜೆ ಅನ್ನೋದು ಒಂದು ಫಸ್ಟ್ ನಿಮಗೆ ಅದು ಟೆಕ್ನಿಕಲ್ ಆಗಿ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ತೀನಿ. ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಪ್ರಕಾರ ನಮಗೆ ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕ್ ಇಂದ ನೈಟ್ ಟೆನ್ ಓ ಕ್ಲಾಕ್ ಮಧ್ಯದಲ್ಲಿ ಬಾಕ್ಸ್ ಸೌಂಡ್ ಸ್ಪೀಕರ್ಸ್ ಇಂದ ಏಯ್ಟಿ ಫೈವ್ ಡೆಸಿಬಲ್ ಸೌಂಡ್ ಅಲ್ಲಿ ಆ, ನಾವು ಇಟ್ಕೋಬಹುದು. ಈಗ ಡಿ ಜೆ ಅನ್ನೋ ಕಾನ್ಸೆಪ್ಟ್ ಏನಂದ್ರೆ, ಇವರು ಜಾಸ್ತಿ ಸೌಂಡ್ ಅಲ್ಲಿ, ಆಕ್ಚುಯಲ್ ಡಿ ಜೆ ಅಂದ್ರೆ ಏನಂದ್ರೆ ಸೌಂಡ್ ಮಿಕ್ಸಿಂಗ್. ಆ D J jockey, digital jockey ಅಂತಾರೆ, ಅವನು ಸೌಂಡ್ ಮಿಕ್ಸಿಂಗ್ ಮಾಡ್ತಾರೆ. ಆ, ಬೇರೆ ಬೇರೆ ಹಾಡುಗಳು ಮಿಕ್ಸಿಂಗ್ ಮಾಡಿಬಿಟ್ಟು, ಬೀಟ್ ಚೇಂಜ್ ಮಾಡಿಬಿಟ್ಟು, ಆ, ನಾವು ಬ್ಯಾಂಗ್ಳೂರಲ್ಲಿ ಪಬ್ಸ್ ಅಲ್ಲಿ ಇಲ್ಲ ಅಂದ್ರೆ ಕೆಲವು ಮ- ನಾವೇ ಇಲ್ಲಿ ಡಿ ಜೆ ಹೈರ್ ಮಾಡ್ತೀವಿ. ಒಬ್ಬ ವ್ಯಕ್ತಿ ನಿಂತ್ಕೊಂಡು ಪೂರ್ತಿ ಆಂಪ್ಲಿಫೈಯರ್ಸ್ ಇಟ್ಕೊಂಡು ಸೆಟ್ಟಿಂಗ್ ಮಾಡ್ತಾರೆ. ಬಟ್ ಈ ಆ ತರ ಡಿ ಜೆ ಯಾರು ಆ, ಇಟ್ಕೊಳ್ಳೋಕೆ ನಾವು ಬಿಡಲ್ಲ. ಸ್ಪೀಕರ್ಸ್ ತರಿಸ್ತಾರೆ. ಈ ಸ್ಪೀಕರ್ಸ್ ಅಲ್ಲಿ ಪ್ರೀ ರಿಕಾರ್ಡೆಡ್ ಸಾಂಗ್ಸ್ ಹಾಕೊಡ್ತಾರೆ. ಸೊ ಅದು ಅಲೌಡ್. ಬಟ್ ಅಗೈನ್ ಅದು ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಪ್ರಕಾರ ಅವ್ರು ಏನು ಗೈಡ್ಲೈನ್ಸ್ ಇರ್ತದೆ, ಎಷ್ಟು ಸೌಂಡ್ ಡೆಸಿಬಲ್ಸ್ ಇರಬೇಕು, ಅಷ್ಟೇ ಬಳಸಿ ಅದು ಯೂಸ್ ಮಾಡಬೇಕು, ರೈಟ್?
ಸೊ ಈಗ ಎಲ್ಲ Ganesha ಉತ್ಸವಗಳಿಗೂ ಈ ಥರದ್ದು ಅಲೌಡ್ ಇರುತ್ತೆ, ಪ್ರೀ ರೆಕಾರ್ಡ್ ಸಾಂಗ್ಸ್ ಪ್ಲೇಗೆ.
So pre recorded songs ಅಲ್ಲಿ ಪ್ಲೇ ಮಾಡಕ್ಕೆ ಜನರಲಿ ಬೇರೆ ಬೇರೆ minimum speaker honourable Supreme Court guidelines ಏನಿದೆ ಅದು ಯೂಸ್ ಮಾಡಿಕೊಂಡು ಅವರು ಮಾಡ್ಬೋದು, ರೈಟ್? ಬಟ್ ದೊಡ್ಡ ದೊಡ್ಡ ಟ್ರಾಕ್ಟರ್ಸ್ ಇಂದ ಆ, ಹೆಚ್ಚಾಗಿ ತಂದಿದ್ರೆ ಆ, ಅವ್ರ ಮೇಲೆ ನಾವು ಕ್ರಮ ತಗೊಳ್ತೀವಿ. ಲಾಸ್ಟ್ ಇಯರ್ ತಂದಿರುವ ಡಿ ಜೆ ಸೆಟ್ಸ್ ಮೇಲೆ ನಾವು ಕೇಸಸ್ ಹಾಕಿದೀವಿ, ಚಾರ್ಜ್ ಶೀಟ್ ಮಾಡಿದೀವಿ. ಆ, ಈ ಸತಿನೂ ಕೇಸಸ್ ಮಾಡ್ತೀವಿ. ಅಂಡ್ ಯಾರು ಆರ್ಗನೈಸರ್ಸ್ ಇದ್ದಾರೆ, ಯಾರು ವೆಂಡರ್, ಯಾರು ಡಿ ಜೆ ಸೆಟ್ ಕೊಡ್ತಾರೆ, ಸ್ಪೀಕರ್ ಸೆಟ್ ಕೊಡ್ತಾರೆ, ಅವ್ರ ಮೇಲೇನು ನಾವು ಕೇಸ್ ಹಾಕ್ತೀವಿ. So if any deviation from the guidelines ಏನಾದರೂ ಇದ್ರೆ ಅದು ಅವ್ರ ಮೇಲೆ ಕ್ರಮ ತಗೊಳ್ತೀವಿ.
ಲಾಸ್ಟ್ ಟೈಮ್ ಮೆರವಣಿಗೆಯಲ್ಲಿ ಪೊಲೀಸ್, ಮಹಿಳಾ ಪೊಲೀಸ್ ಮೇಲೆ ಒಬ್ಬ ಅನುಚಿತವಾಗಿ.
ಎಫ್ ಐ ಆರ್ ಮಾಡಿದೀವಿ, ಅರೆಸ್ಟ್ ಮಾಡಿದ್ವಿ, ಚಾರ್ಜ್ ಶೀಟ್ ಮಾಡಿದೀವಿ. ಈಗ ಟ್ರಯಲ್ ಅಲ್ಲಿ ಇದೆ ಮಾಹಿತಿ. ಸೊ ಆದಷ್ಟು ಬೇಗ ಅವನಿಗೆ ಶಿಕ್ಷೆ ಆಗೋ ತರ ನಾವು ನೋಡ್ತೀವಿ.